ಈ ಒಂದು ಲೋಕಸಭಾ ಚುನಾವಣೆಗೆ ಇಡೀ ದೇಶನೇ ಸಜ್ಜಾಗಿದೆ. ಸೊ ಇದೀಗ ನಾವು ಬೆಂಗಳೂರು ದಕ್ಷಿಣ ಕ್ಷೇತ್ರದಲ್ಲಿದ್ದೀವಿ. ಸೊ ಈ ಒಂದು ಬೆಂಗಳೂರು ದಕ್ಷಿಣ ಕ್ಷೇತ್ರದ ಮತದಾರರು ಯಾರಿಗೆ ಜಾಸ್ತಿ ಒಲವನ್ನು ತೋರಿಸ್ತಿದ್ದಾರೆ, ಯಾರಿಗೆ ಬೆಂಬಲವನ್ನು ಕೊಡ್ತಾರೆ ಅನ್ನೋದನ್ನ ಅವ್ರನ್ನೇ ಕೇಳಿ ತಿಳ್ಕೊಳ್ಳೋಣ.
ಮೇಡಮ್, ಜೆ ಡಿ ಎಸ್ಗೆ ಹಾಕ್ತೀವಿ ಮೇಡಮ್.
Tejasvi Surya.
Congress. Congress.
ನಮ್ಮ ಓಟು ಮೋದಿಗೇನೆ.
ಕಾಂಗ್ರೆಸ್.
ಬಿಜೆಪಿ.
ಕಾಂಗ್ರೆಸ್. ನಾವು ಬಿಜೆಪಿಗೆ.
ಈ ಸಾರಿ ನಾವು ಕಾಂಗ್ರೆಸ್ಗೆ ಆಗ್ಬೇಕಂತಿದ್ದೀವಿ.
ಮೋದಿಗೆ, ಇನ್ಯಾರಿಗೆ?
ಮೋದಿ.
ದೇಶದ ಅಭಿವೃದ್ಧಿ ದೃಷ್ಟಿಯಿಂದ ಮೋದಿ ಮತ ಹಾಕ್ಬೇಕು.
ಬಿಜೆಪಿ ಹಾಕೋದು.
ಮೋದಿ ಅವ್ರಿಗೆ.
ಇಲ್ಲಿ ಮೋದಿನೇ ಇಲ್ಲಿ.
ನಾವು ಮೋದಿಯವ್ರಿಗೆ ಹಾಕೋದು.
ಅವ್ರಿಗೆ ಮಾಡ್ತೀವಿ, ಮೋದಿ ಅವ್ರಿಗೆ.
ಮತ ಅಂದರೆ ನಾವು ಮೋದಿಗೆ ಹಾಕ್ತಾರೆ ಈ ಸರಿ.
B J P, Modi.
ಯಾಕಂದರೆ ಬಿ ಜೆ ಪಿದೇನು ಅಷ್ಟಿಲ್ಲ, ಕಾಣಿಸ್ತಾ ಇಲ್ಲ, ಅದಕ್ಕೋಸ್ಕರ ಇವರೇ ಪರವಾಗಿಲ್ಲ.
ಪ್ರಜ್ಞಾವಂತ ರೈ ಮತದಾರ, ಪ್ರಜ್ಞಾವಂತ ರೈತ, ಪ್ರಜ್ಞಾವಂತ ಜೀವಿಗಳು ಎಲ್ಲರೂ ದೇಶಕ್ಕೋಸ್ಕರ ಮೋದಿಗೋಗನೇ ಹಾಕ್ಬೇಕು.
ಕಾಂಗ್ರೆಸ್ ಒಳ್ಳೇದು ಇರೋದು ನೋಡಿದ್ರೆ ಇವಾಗ ಹೆಂಗಾಗಿದೆ ಗೊತ್ತಾ, ಕಮಾಯಿ ಎಲ್ಲ ಇಲ್ಲ ಇವಾಗ, ಯಾರ್ದು ಏನಿಲ್ಲ, ವೇಸ್ಟು. ನಾವು ಕೂತ್ಕೊಂಡು ದುಡ್ದು, ನಾವು ದುಡ್ದು ನಾವು ನಾವೇ ಮೇಂಟೈನ್ ಮಾಡಬೇಕು. ಬೇರೆಯವ್ರು ಏನು ಮಾಡಲ್ಲ, ಬೇರೆ ಓಟಿಗೆ ಕೈ ಕಾಲು ಹಿಡಿತಾರೆ, ಓಟ್ ಹಾಕಿಸ್ಕೊತಾರೆ, ಆಗಾಯ್ತು ಅಷ್ಟೇ.
ಅವ್ರು ಇವಾಗ ಫೋರ್ ಇಯರ್ಸಲ್ಲಿ ಚೆನ್ನಾಗಿ ಇದು ಮಾಡಿದ್ದಾರೆ, ಅದಕ್ಕೆ
ನಮ್ಮ ದೇಶ ಭದ್ರವಾಗಿದ್ದರೆ ನಾವೆಲ್ಲ ಭದ್ರ ಇದ್ದಂಗೆ, ಅದಕ್ಕೋಸ್ಕರ ಮೋದಿಗೆ ಓಟು.
ಯಾಕಂದರೆ ಮೋದಿಯಿಂದ ನಮಗೆ ಸ್ವಲ್ಪ ಏನೂ ತೊಂದರೆ ಇರಲ್ಲ, ಅದರಿಂದ ಯೂತ್ ಅಂದಮೇಲೆ ಮೋದಿಗೆ ಹಾಕ್ಬೇಕು.
ಇವಾಗ ಅವ್ರು ಮಾಡ್ತಾರೋ ಕೆಲಸ ಒಳ್ಳೇದಕ್ಕೆ, ಅದಕ್ಕೆ ಅವ್ರಿಗೆ
ಸುಮ್ಮನೆ ಈಗ ಆಪೋಸಿಷನ್ ನೋಡಿದ್ದೀರಾ, ಬರೀ ಮಾತು ಮಾತು ಮಾತಾಗುತ್ತೆ. ಸೊ ಯಾರಾದರೂ ಮಾಡೋರು ಬೇಕು, ಕೆಲಸ ಮಾಡೋರು, ಸೊ ಬರಲಿ ಅಂತ. ಆಮೇಲೆ ಯೂತ್ ಇದ್ದಾರೆ, ಚೆನ್ನಾಗಿ ಕೆಲಸ ಮಾಡ್ತಾರೆ ಅಂತ.
ಐದು ವರ್ಷ ಹಿಂದೆ ಹೇಗಿತ್ತು, ನಾವೀಗ ಹದಿನೈದು ವರ್ಷ ಮುಂದೆ ಹೋದಂಗೆ ಆಗಿದೆ. ಅದಕ್ಕೋಸ್ಕರ ನಮ್ಮ ಚೆನ್ನಾಗಿ ನೋಡ್ಕೋತಾರೆ, ಸರ್ಕಾರ ತುಂಬ ಸೂಪರ್ ಆಗಿದೆ, ದೇಶಕ್ಕೆ ಒಳ್ಳೆಯದಾಗುತ್ತೆ ಅಂತ ಅಷ್ಟೇ.
ಏನೋ ಒಳ್ಳೆ ಇದು ಮಾಡ್ತಾ ಇದ್ದಾರೆ ಮುಖ್ಯಮಂತ್ರಿ, ಅದಕ್ಕೋಸ್ಕರ ಅವ್ರಿಗೆ.
ಕಾರಣ ಅಂದರೆ ಇಷ್ಟೆಲ್ಲ ಕೆಲಸ ಮಾಡಿದ್ದಾರೆ, ಹೇಳೋಕ್ಕಾಗಲ್ಲ, ಎಲ್ಲರಿಗೂ ಗೊತ್ತು, ಅದಕ್ಕೋಸ್ಕರ ಈ ಸರಿ ಮೋದಿಗೆ ಹಾಕ್ತಾರೆ.
ಅಂದರೆ ಊರ ಕಡೆ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ, ಗ್ಯಾಸ್ ಎಲ್ಲ ಕೊಟ್ಟಿದ್ದಾರೆ, ಸಿಲಿಂಡ್ರು ಕೊಟ್ಟಾರೆ, ಬಾತ್ರೂಮ್ ಎಲ್ಲ ಕಟ್ಸಿದ್ದಾರೆ, ತುಂಬ ಚೆನ್ನಾಗಿ ಮಾಡ್ತಾ ಇದ್ದಾರಲ್ಲ, ಅದರಿಂದ ಇವರೆಲ್ಲ ಬಂದು ಏನು ಮಾಡಿದ್ದಾರೆ? ಏನೂ ಇಲ್ಲ. ಅದಕ್ಕೆ
ನೋಡಿ ಮಾ, ಇದುವರೆಗೂ ನಮಗೆ ನಮ್ಮ ನರೇಂದ್ರ ಮೋದಿ ಎಲ್ಲ ಇದರಲ್ಲಿ ಒಳ್ಳೇದು ಮಾಡಿದ್ದಾರೆ.
ಅದು ನಮಗೇನು ಅನುಕೂಲ ಚೆನ್ನಾಗಿ ಮಾಡಿದ್ದಾರೆ, ಚೆನ್ನಾಗಿದೆ. ಅದಕ್ಕೆ ಅದು ನಮಗೇನೋ ಬಡವರಿಗೆಲ್ಲ ಸ್ವಲ್ಪ ಲೋನು ಗೀನು ಎಲ್ಲ ಕೊಡ್ತಾ ಇದ್ದಾರೆ, ಅದಕ್ಕೆ ಹಾಕ್ತೀವಿ.
ಏನೋ ಎಲ್ಲ ಒಳ್ಳೇದು ಮಾಡ್ತಾ ಇದ್ದಾರೆ, ಎಲ್ಲ ಜನಗಳು ಮುಂದೆ ಒಳ್ಳೇದಾಗ್ತಾರೆ ಅಂತ.
ಓಟ್ ಎಲ್ಲರೂ ಪ್ರತಿಯೊಬ್ಬರು ಹಾಕಬೇಕು, ಎಲ್ಲರದ್ದು ಒಂದು ಹಕ್ಕದು ಹಾಕಬೇಕು. ಮತ್ತು ಎಲ್ಲರೂ ಚಲಾಯಿಸಿದ್ರೆ ದೇಶ ಯಾರು ಕರೆಕ್ಟಾಗಿ ಬರುತ್ತೆ ನೋಡಿ. ಜನ ಯಾರು ಕರೆಕ್ಟ್ ಇದೆಯಾರೋ ಅವ್ರು ನೋಡ್ಕೊಂಡು ಹಾಕಿ ಯಾರು ಓಟು. ಆದರೆ ಓಟ್ ಮಿಸ್ ಮಾಡಬೇಡಿ, ಯಾರು ಬೇಕಾದ್ರೂ ಅವ್ರು ಹಾಕಿ. ನಾವು ಅಷ್ಟೇ, ಎಲ್ಲರಿಗೂ ಪ್ರತಿಯೊಬ್ಬರು ಯಾರಿಗೆ ಹಕ್ಕಿದೆಯೋ ಅವರೆಲ್ಲರೂ ಓಟ್ ಮಾಡಿ, ಅದು ಸರಿ ಕರೆಕ್ಟಾಗಿ ಸೆಲೆಕ್ಟ್ ಮಾಡಿ, ಯಾರು ಬೇಕೋ ಅವ್ರು ನೋಡ್ಕೊಂಡು ಹಾಕಿ.